ಕತೆ ಕಾಗೆ ಮತ್ತು ಕೋಗಿಲೆ. ಚಿಗುರು ಎಂಬ ಕಾಡು. ಅಲ್ಲಿ ಒಂದು ಮಾವಿನ ಮರ. ಆ ಮರದಲ್ಲಿ ಗಾನ ಎಂಬ ಕೋಗಿಲೆ ಅಶಕ್ತರನ್ನು ಕಂಡರೆ ಮರುಗುತ್ತಿತ್ತು. ಅದರ ಮಾತೆ ಸಂಗೀತ, ನುಡಿ ಮಧುರ, ಹಾಡು ಮಂಜುಳಗಾನ. ಅದರ ಅಕ್ಕಪಕ್ಕದ ಗೂಡುಗಳಲ್ಲಿ ಚಿಕ್ಕ ಚಿಕ್ಕ ಮರಿಗಳಿದ್ದವು. ಅವುಗಳಿಗೆ ಚಿಗುರಿನ ರಸ ಕುಡಿಸುತ್ತಿತ್ತು ಈ ಕೋಗಿಲೆ. ಹೀಗಿರಲು ಒಂದು ದಿನ ಒಂದು ಕೆಂಬೂತ ಬೆಂಕಿಯ ಕಿಡಿ ಸಿಡಿದು ನೋವಿನಿಂದ ಚೀರುತ್ತಿತ್ತು. ಕೋಗಿಲೆಯ ಮನ ಕರಗಿತು. ಅದನ್ನು ಗೂಡಿಗೆ ಕರೆತಂದು ಸುಟ್ಟ ಗಾಯಕ್ಕೆ ಔಷಧಿ ಹಚ್ಚಿ ಉಪಚರಿಸಿತು. ತನ್ನ ಮೊಟ್ಟೆಗಳನ್ನು ನೋಡಿಕೊಳ್ಳಲು ತಿಳಿಸಿ ಹಾರಿಹೋಯಿತು. ಮರಳಿ ಆಹಾರ ತಂದಾಗ ಗೂಡಿನ ಬಾಗಿಲು ಮುರಿದು ಬಿದ್ದಿತ್ತು. ಮೊಟ್ಟೆಗಳನ್ನು ತುಳಿದು ಒಡೆದು ಹಾಕಿ ಕೆಂಬೋತ ಹಾರಿ ಹೋಗಿತ್ತು. ಕಣ್ಣೀರು ಹಾಕಿದ ಕೋಗಿಲೆ ಕೆಲವು ದಿನಗಳು ಕಳೆಯಲು ಮರದ ಆಯಕಟ್ಟಿನಲ್ಲಿ ಮತ್ತೆ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಸಂಭ್ರಮಿಸಿತು. ಆಗ ಎದುರಿಗೆ ಗೀಜಗ ಬಂದು, ನನ್ನ ಗಂಡ ಗೂಡು ಕಟ್ಟುವೆನೆಂದು ಹೋದವ ಬಂದಿಲ್ಲ, ಈಗ ಮೊಟ್ಟೆ ಇಡಬೇಕು, ಜಾಗ ಕೊಡು ಎಂದು ಹಂಬಲಿಸಿತು. ಅದಕ್ಕೆ ಜಾಗ ಕೊಟ್ಟ ಕೋಗಿಲೆ ಮತ್ತೆ ಕಾಳು ಹುಡುಕಲು ಹಾರಿಹೋಯಿತು. ಮರಳಿ ಬಂದಾಗ ಗಂಡು ಗೀಜಗ ಬಂದಿತ್ತು. ಕೋಗಿಲೆಯ ಮೊಟ್ಟೆಗಳನ್ನು ನುಂಗಿ ಗೂಡಿನಲ್ಲಿ ಹೆಣ್ಣು ಗೀಜಗದೊಂದಿಗೆ ಕುಳಿತಿತ್ತು. ಕೋಗಿಲೆ ಮತ್ತೆ ಅಳುತ್ತಾ ಗಿಡದ ತುದಿ ಏರಿ ಕಣ್ಣೀರು ಹಾಕಿತು. ಈ ಸಾರಿ ಕೋಗಿಲೆ ಮತ್ತೆ ಮೊಟ್ಟೆ ಇಟ್ಟಿತು. ಯಾರೇ ಬರಲಿ ಗೂಡು ಬಿಟ್ಟುಕೊಡಬಾರದೆಂದು ನಿರ್ಧರಿಸಿತು. ಅದೇ ವೇಳೆಗೆ ಮಳೆ ಸುರಿಯಿತು. ತೋಯಿಸಿಕೊಂಡ ಕರಿ ಕಾಗೆಯೊಂದು ನೊಂದವರ ನೋವು ನೊಂದವರೇ ಬಲ್ಲರು ಎನ್ನುತ್ತಾ, ಮಳೆಯಲ್ಲಿ ಗೂಡು ಬಿದ್ದು ಹೋಗಿದೆ, ಮೊಟ್ಟೆ ಇಡಲು ಜಾಗ ಕೊಡು ಎಂದು ಬೇಡಿತು. ಕೋಗಿಲೆ ಬೈದು ಜಾಗ ಕೊಡಲಾರೆನೆಂದು ಕಟ್ಟಿಗೆ ತುಂಡಿನಿಂದ ಬೀಸಿತು. ಕಾಗಕ್ಕನ ಕಣ್ಣಿಗೆ ಬಡಿದು ಕಾಗೆ ನೋವಿನಿಂದ ಹೊರಟು ಹೋಯಿತು. ಕೆಲವು ದಿನ ಹೀಗೆ ಕಳೆಯಿತು. ಇನ್ನು ಯಾರ ಕಾಟವಿಲ್ಲವೆಂದ ಕೋಗಿಲೆ ಆಹಾರಕ್ಕಾಗಿ ದೂರ ಹಾರಿಹೋಯಿತು. ಮಳೆ ಮತ್ತೆ ಶುರುವಾಯಿತು. ಕೋಗಿಲೆ ಮರಳಿ ತನ್ನ ಗೂಡಿಗೆ ಬಂದರೆ ಆಘಾತ ಕಾದಿತ್ತು. ಗೂಡಿನಲ್ಲಿ ನೀರು ನಿಂತಿತ್ತು. ಗಾಳಿ ಮಳೆಗೆ ಗೂಡು ನೆಲಕಚ್ಚಿತ್ತು. ಮೊಟ್ಟೆಗಳು ಕಾಣುತ್ತಿಲ್ಲ. ಮೇಲೆ ನೋಡಿದರೆ ಕಾಗೆ ಜೋ ಜೋ ಜೋಗುಳ ಹಾಡುತ್ತಿದೆ.
ಇದೆಲ್ಲ ಕಾಗಕ್ಕನ ಕೆಲಸ, ಆಶ್ರಯ ಕೊಟ್ಟಿಲ್ಲವೆಂದು ನನ್ನ ಮೊಟ್ಟೆಗಳನ್ನು ನಾಶ ಮಾಡಿದ್ದಾಳೆ ಎಂದು ಬಂದು ನೋಡಿದರೆ ಆಶ್ಚರ್ಯ. ಕಾಗಕ್ಕ ತನ್ನ ಮರಿಗಳೊಂದಿಗೆ ಕೋಗಿಲೆ ಮೊಟ್ಟೆಗಳಿಗೆ ಕಾವು ಕೊಡುತ್ತಿದ್ದಾಳೆ. ಕರಿಕಾಗೆ ಕೆಟ್ಟದೆಂದು ಹೊಡೆದು ಆಚೆ ತಳ್ಳಿ ಕಳಿಸಿದೆ. ಕಾಗಕ್ಕನ ಬಣ್ಣ ಕಪ್ಪು, ಗುಣ ಚಿನ್ನ. ತಾನು ಇನ್ನು ಗೂಡು ಕಟ್ಟುವುದೇ ಬೇಡವೆಂದು ಕೋಗಿಲೆ ನಿರ್ಧರಿಸಿತು. ತನ್ನ ಮರಿಗಳಿಗೆ ತಾಯಿಯಾಗಿ ನನಗಿಂತ ಚಿಕ್ಕವಳಾಗಿ ಕಾಗಕ್ಕನೇ ಮೇಲು ಎಂದಳು. ಅಂದಿನಿಂದ ಗೂಡು ಕಟ್ಟುವುದನ್ನು ಬಿಟ್ಟು ತಾನೇ ಬಂದು ಕಾಗೆ ಗೂಡಲ್ಲಿ ಮೊಟ್ಟೆ ಇಟ್ಟಿತು. ಕಾಗೆ ಗೊತ್ತಿದ್ದರೂ ಸಂತೋಷದಿಂದ ಕಾವು ಕೊಟ್ಟು ಮರಿ ಮಾಡಿತು. ಉಪಕಾರ ಸ್ಮರಿಸುವ ಕೋಗಿಲೆ ಈಗಲೂ ಚಿಕ್ಕವ್ವ ಚಿಕ್ಕವ್ವ ಎಂದು ಕಾಗೆಗೆ ಧನ್ಯವಾದ ಹೇಳುತ್ತಿದೆ.